ಓಕೆ, ಈಗ ರಾಜ್ಯದಲ್ಲಿ ಎಲ್ಲ ಸಿಗುದ್ನೂಲ ಮಾಡಿದಾರಲ್ಲ, ಎಸ್ ಸಿ, ಹಿಂದುಳಿದ ವರ್ಗ, ಒಕ್ಕಲಿಗ, ಒಳಪಂಗಡಗಳು ಎಲ್ಲ ಜನಸಂಖ್ಯೆ ಇದೆಲ್ಲ ಹೇಳ್ತಿದಾರಲ್ಲ ಇವರು, ಮುಸ್ಲಿಮರದ್ದು ಯಾಕೆ ಹಂಗೆ ಮಾಡಿಲ್ಲ ಅಂತ ಕೇಳ, ಅದನ್ನೆಲ್ಲ ಕೇಳಂಗಿಲ್ಲ ನೀವು ಅಂದ್ಬಿಡೋದು.
ಒಂದು ಹೇಳಕ್ಕೂ ಒಂದು ದಿವಸ ಬಾಯಿ ಇದೆ ಅಂತ ಏನು ಬೇಕಾದ ಹೇಳ್ಬೇಡದಾ?
ಅಥವಾ ಅವ್ರು ಯಾಕೆ ಟಾರ್ಗೆಟ್ ಮಾಡ್ತೀರಿ?
ಧರ್ಮದ ಧರ್ಮ.
ಟಾರ್ಗೆಟ್ ಇನ್ ಪ್ರಶ್ನೆ. ಹಾಗಾದರೆ ಸೇಮ್ದೆಲ್ಲ ಒಂದು ಎಕ್ಸ್ ಯಾವುದೋ ಒಂದು ರಿಯಾಕ್ಷನ್ ನೋಡ್ತಿದ್ದೆ, ಧರ್ಮ ಆಧಾರಿತ ಅಲ್ಲ ಅದು ಮೀಸಲು, ಅದು ಹಿಂದುಳಿದ ಆಧಾರದಲ್ಲಿ. ಹಾಗಿದ್ರೆ let government pass an order, Muslim is not a religion ಅಂತ ಒಂದು ಆರ್ಡರ್ ಪಾಸ್ ಮಾಡಿ.
ನನ್ನ ಬ್ರದರ್ಸ್ ಅವರು, they are my brothers, we live together, we die together.
ಹಂಗಾರೆ ಒಂದು ಆರ್ಡರ್ ಪಾಸ್ ಮಾಡಿ. ನಿಮಗೆ ವಕ್ಫ್ ವ್ಯವಹಾರದಲ್ಲಿ ಬೇಕಾದಾಗ ಅದು ರಿಲಿಜನ್, ಮೈನಾರಿಟಿಯ ಇನ್ಸ್ಟಿಟ್ಯೂಷನ್ಸ್ಗೆ ಬೇಕಾದಂತಹ ಕನ್ಸೆಷನ್ಸ್ ತಗೊಳ್ಬೇಕಾದ್ರೆ ಅದು ರಿಲಿಜನ್ನು,
ಹೌದು,
ಎಲ್ಲದರಲ್ಲೂ ರಿಲಿಜನ್, ಇಲ್ಲಿ ಮಾತ್ರ ಹಿಂದುಳಿದ ಆಧಾರ. ಹೇಗೆ ಸಾಧ್ಯ ಮುಖ್ಯಮಂತ್ರಿಗಳೇ?
ನಮ್ಗೆ ಹೆಂಗ್ ಬೇಕು ಹಂಗೆ.
ಆಲ್ ರೈಟ್, ಸ್ಟಿಲ್ ಅದು ಹಿಂದುಳಿದ ಅಂತಲೇ ಇಟ್ಕೊಳ್ಳೋಣ ಬೇಕಿದ್ರೆ. ನೀವೇ ಪ್ರತಿಪಾದಿಸುವ ಸಂವಿಧಾನದಲ್ಲಿ ಎಲ್ಲಿದೆ ಅನ್ನೋದು ಅಷ್ಟೇ ನನ್ನ ಪ್ರಶ್ನೆ ಅವತ್ತು.
ಅದಕ್ಕೆ ಅವಕಾಶ ಇದೆಯಾ?
ಅದಕ್ಕೆ ಈಗಲೂ ನಾನು ಅಷ್ಟೇ ಕೇಳ್ತಿರೋದು, ಉತ್ತರ ಕೊಡಲ್ಲ. ಈಗ ಇಲ್ಲಿ ಕೇಳ್ತಿರೋದು ಅದನ್ಯಾಕೆ ನೀವು ಒಟ್ಟಾರೆ ಮಾಡಿದ್ರಿ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಸರಿ, ಯಾಕೆ ಉಪಜಾತಿಗಳು ತೋರಿಸ್ತಾ ಇಲ್ಲ ಅಥವಾ ಉಪ ಪಂಗಡಗಳನ್ನು ತೋರಿಸ್ತಿಲ್ಲ? ತೋರಿಸಲ್ಲ. ಎಸ್ ಸಿ ಎಸ್ ಟಿದು ಜನಸಂಖ್ಯೆ ಡೇಟಾ ರಿಲೀಸ್ ಆಗಿದೆ, ಅದರಲ್ಲೂ ಗೊಂದಲ ಇದ್ದಂಗಿದೆ. ಆಯಾಯ ಜಾತಿಗಳು ಅದನ್ನು ನೋಡ್ಕೊಳ್ಳಿ. ಎಸ್,
ನಿನ್ನ ಸ್ವಾರ್ಥಕ್ಕೆ ನಮ್ಮನ್ನೆಲ್ಲ ಬಲಿ ಕೊಡ್ಬೇಡ.
ಇದು ಅದೇನೆ, ಯಾರು ಬೋವಿ ಅಂತ ಹೇಳಿದರೆ ಬೋವಿಗೆ ಹಾಕಿದ್ದೀವಿ, ಇದೆಲ್ಲ ತೊಗೊಂಡೋಗಿ ಎಸ್ಸಿಗೆ ಹಾಕೊಂಡ್ವಿ.
ಹೇಳಿ ಅಂದವ್ರು ಯಾರು? ಅದನ್ನು ಹೇಳು ಅಂತ ನಾವು ಕೇಳಿದ್ವಿ.
ಈಗ ಈಗ ಇವರು ಯಾರು, ಕಾಂಗ್ರೆಸ್ ಶಾಸಕ ಬಸವರಾಜ ರಾಯರೆಡ್ಡಿ ಬರ್ಸ್ದವ್ರು ಯಾರು? ಏ ಬರ್ಸ್ದವ್ರು ಸಾವಿರ ಬರ್ಸ್ತಾರೆ, ಬಾಂಚ್ಕೊಂಡಿರ್ರಿ ರೀ, ಒಳ್ಳೆ ಕತೆ ಆಯ್ತು ಇವ್ರು. ಇವ್ರು ಬರೀ ಸುಮ್ಮನೆ ಬುರುಡೆ ಬಿಟ್ಕೊಳ್ಳೋದು, ಸಿದ್ದರಾಮಯ್ಯನ ಮೆಚ್ಚಕ್ಕೇನೋ ಹೇಳೋದು, ಇಲ್ಲ ಆಚೆ ಬಂದೇನೋ ಕ್ಯಾಣ ಮಾಡೋದು, ತನಗೆ ಯಾವುದೋ ಪೋಸ್ಟ್ ಸಿಕ್ಕಲ್ಲ ಅಂತದಕ್ಕೆ ಕ್ಯಾಣ ಮಾಡೋದು, ಸುಮ್ಮನೆ ಬರೀ ಹಿಂಗೆ ಆಗೋಯ್ತಲ್ಲ ಬುರುಡೆ.
ಸಂಸ್ಕೃತಿ ಅನ್ನೋದು ಇಲ್ಲ ಇವ್ರಿಗೆ, ಸಂಸ್ಕಾರ ಸಂಸ್ಕೃತಿ ಅನ್ನೋದು ಇಲ್ಲ.
ಯಾರು ಬರ್ ಬರ್ಸೋರು ಸಾವಿರ ಹೇಳ್ತಾರೆ, ಬರ್ಕೋತಿದ್ದವ್ರು ಏನು ಕತ್ತೆಗಳ? ಏನು ತಿನ್ಕೊಂಬಂದು ಬರ್ಕೋತಾ ಇದ್ರು ಹಂಗಾರ ಅವ್ರುಗಳು?
ನಿಮ್ಮ ಉದ್ದೇಶ ಏನಾಗಿದೆ?
ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಹಂಗಾರೆ?
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಬರ್ಕೊಳ್ಳಿ ಬೇಡ ಅಂದವ್ರು ಯಾರು ಉಪಪಂಗಡಗಳನ್ನ?
ಹ್ಮ್
ಮೂಲ ಪಂಗಡ ಬರೆದು ಉಪಪಂಗಡ ಬರ್ಕೊಂಬಿಟ್ಟಿದ್ರೆ ಆಗೋಗುತ್ತೆ.
ಬ್ರ್ಯಾಕೆಟಲ್ಲಿ ಹಾಕಿದ್ರು. ಹೌದು.
ಅಲ್ಲೊಂದು ಬರ್ಕತೀನಿ, ಇಲ್ಲೊಂದು ಬರ್ಕತೀನಿ, ಅದ್ಯಾಕೆ ಬೇರೆದ್ರಲ್ಲಿ ಅದು ಬರ್ಕೊಳ್ಳಿಲ್ಲ? ಓ ಹಂಗಾರೆ ಎಪ್ಪತ್ತೈದು ಲಕ್ಷ ಮುಸ್ಲಿಮರು ಒಂದೇ ಪದದಲ್ಲಿ ಮುಸ್ಲಿಂ ಅಂತಷ್ಟೇ ಹೇಳ್ತಿದಾರ, ಅದರಲ್ಲಿ ಉಪಪಂಗಡ ಇಲ್ವಂತ ಹಂಗಾರೆ?
ಅಣ್ಣ, ನಾನೇನ್ ಹೇಳಣ್ಣ, ಒಂದ್ ಸ್ಮಾಲ್ ಮಿಸ್ಟೇಕ್ ಆಗೋಯ್ತು.
ತಮಗಿಷ್ಟ ಬಂದ ರೀತಿಯಲ್ಲಿ ಯಾರದೋ ಆಣತಿಯಂತೆ ಯಾರನ್ನೋ ಸಂಪ್ರೀತಿಗೊಳಿಸಲು, ಯಾವುದೋ ಸಂಖ್ಯೆಯನ್ನು ಹೀಗೆಂದು ಹಾಗೆಂದು ತೋರಿಸಲು ಬರೆದು ತಂದು ಇಟ್ಟಿರುವ ವರದಿ ಇದ್ದಂಗಿದೆ ಇದು ನನಗೆ.
ಹೋಗಿ ಹೋಗಿ ನಿಮಗ್ ಬುದ್ಧಿ ಹೇಳ್ತೀವಲ್ಲ, ನಮ್ಮ ಹಳೆ ಎಕರೆ ತಗೊಂಡು ನಾವು ಹೊಡ್ಕೋಬೇಕು ಹೋಗ.